ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಾ ಇದ್ದಾರೆ ಅವರೆಲ್ಲರಿಗೂ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗೆ ವೆಡ್ಡಿಂಗ್ ಆ್ಯನಿವರ್ಸರಿ ಯಾರ್ಯಾರು ಮಾಡ್ಕೋತಾ ಇದ್ದಾರೋ ಅವ್ರಿಗೆ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದಾರೋ ಅವರೆಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಆಗ್ದಲೇ ಹಾಗೆ ನೋಡ್ತಾಯಿದ್ದಾರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಕಮೆಂಟು ಶೇರು ಲೈಕ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇವತ್ತೇನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಕರ್ಮೀನು ಸಾಂಬಾರು. ಇದು ಕರ್ಮೀನು, ಇದರಲ್ಲಿ ಮೂರು ಥರ ಇರುತ್ತೆ. ಚಪಾಟಿ ಥರ ಒಂದಿರುತ್ತೆ, ಮತ್ತು ಉದ್ದ ಇನ್ನೂ ಸ್ವಲ್ಪ ಲೆಂತ್ ಉದ್ದ ಇರೋದಿರುತ್ತೆ, ಮತ್ತು ಇನ್ನೊಂದು ಥರ ಇರುತ್ತೆ, ಮೂರು ಥರ ಇರುತ್ತೆ. ನಾನು ಈ ಥರ ಮೀನು ತಂದಿದ್ದೀನಿ. ಮತ್ತು ಅವರೆಕಾಳು ಹುರ್ದು ಬೇಯಿಸ್ಕೊಂಡಿರೋ ಅಂಥ ಅವರೆಕಾಳು ಇದು. ನಾನು ವೀಡಿಯೋ ಲೆಂತ್ ಆಗುತ್ತೆ ಅಂತ ಇದನ್ನು ವಿಷಲ್ ಮಾಡಿಸಿರೋದು ತೋರಿಸಿಲ್ಲ. ಈಗ ನೋಡಿ, ಕಾಳು ಈ ಥರ ಬೆಂದು ಅದು ಒಡ್ಕೋಬೇಕು. ಕಾಳು ಈ ಥರ ತುಂಬ ಬೆಂದೋಗಬೇಕು, ಈ ಥರ ಬೇಯಿಸ್ಕೋಬೇಕು ಕಾಳು. ಈ ಕರ್ಮೀನು ಅಷ್ಟೇ, ಸ್ವಲ್ಪ ಇದನ್ನು ಹುರ್ಕೋಬೇಕು. ಕ್ಲೀನ್ ಮಾಡ್ಕೊಂಡು ತರ್ತೀವಲ್ಲ ಆವಾಗ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಇದ್ರ ಮುಂದೆ ಮುಳ್ಳಿರುತ್ತೆ ಉದ್ದ, ಆ ಮುಳ್ಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇದನ್ನು ಕ್ಲೀನ್ ಮಾಡಬೇಕೆಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹುರಿದು ಕೂಡ ಇಟ್ಟಿದ್ದೀನಿ ನಾನು. ಹುರಿದಿರೋದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ, ಲೆಂತ್ ಆಗುತ್ತೆ ವೀಡಿಯೋ ಅಂತ. ಮತ್ತು ಸಾಂಬಾರು ಮಾಡಲಿಕ್ಕೆ ಏನೇನು ಬೇಕಂತ ಅಂದರೆ 2 ಈರುಳ್ಳಿ ಮತ್ತು ನಿಂಬೆಹಣ್ಣು, ಖಾರ ಪುಡಿ ಇದನ್ನು ಒಂದು, ಆಮೇಲೆ ಇದು ಕಾಯಿ, ಕಡಲೆ, ಚಕ್ಕೆ ಲವಂಗ, ಟೊಮೊಟೊ, ಇದಿಷ್ಟು ಬೇಕು ಸಾಂಬಾರು ಮಾಡಲಿಕ್ಕೆ. ಇವಾಗ ಈರುಳ್ಳಿ ಮತ್ತು ಹುಣಸೆಹಣ್ಣು ಖಾರ ಪುಡಿ ಹಾಕಿ ರುಬ್ಕೊಳ್ಳೋಣ. ನಾನು 2 ಈರುಳ್ಳಿ ಮತ್ತು ಒಂದು ನಿಂಬೆಹಣ್ಣು, ಒಂದು ನಾರ್ಮಲ್ ಸೈಜ್ ಮೀಡಿಯಮ್ ಸೈಜ್ದು ಒಂದು ನಿಂಬೆಹಣ್ಣಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ಅದೇ ಥರ 2 ಟೇಬಲ್ ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ. ಈಗ ಇದನ್ನು ನೀರು ಹಾಕ್ಬಿಟ್ಟು ಸ್ವಲ್ಪ ರುಬ್ಕೊಳ್ಳೋಣ. ಇವಾಗ ಇದನ್ನು ರುಬ್ಕೋತಾ ಇದ್ದೀನಿ ಖಾರ ಪುಡಿ ಮತ್ತು ಈರುಳ್ಳಿನ. ಇವಾಗ ನಾನು ಮಸಾಲೆ ರುಬ್ಬಿದಾಗಿದೆ ನೋಡಿ, ಖಾರ ಕೂಡ ರುಬ್ಬಿದ್ದೀನಿ, ಮಸಾಲೆ ಕೂಡ ರುಬ್ಬಿದ್ದೀನಿ. ಇವಾಗ ಕರ್ಮೀನಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಳೋಣ. ಒಂದೆರಡು ಸಲ ನೀರು ಹಾಕಿ ಚೆನ್ನಾಗಿ ಇದನ್ನು ವಾಶ್ ಮಾಡಿ. ಇದು ಚೆನ್ನಾಗಿ ಒಂದೆರಡು ಸಲ ನೀರು ಹಾಕಿ ತೊಳೀರಿ. ಇದ್ರ ಮೇಲಿರೋ ಗಲೀಜು ಮಣ್ಣಂಥದ್ದೆಲ್ಲ ಹೋಗುತ್ತೆ. ಚೆನ್ನಾಗಿ ತೊಳೆದ್ಮೇಲೆ ಇದನ್ನು ಸಪ್ರೇಟ್ ಮಾಡೋಣ. ನೋಡಿ, ತೊಳೆದಿಟ್ಕೊಂಡಾಗಿದೆ. ಇವಾಗ ಸಾಂಬಾರು ಮಾಡಲಿಕ್ಕೆ ಪಾತ್ರೆ ಇಟ್ಟಿದ್ದೀನಿ ನೋಡಿ. ಪಾತ್ರೆ ಒಳಗೆ ಎಣ್ಣೆ ಕೂಡ ಹಾಕಿದ್ದೀನಿ. ಇದು ವಿಷಲ್ ಏನು ಹಾಕೋಗಿಲ್ಲ, ಹಾಗೆ ಮಾಡೋ ಅಂಥದ್ದು. ಇವಾಗ ಎಣ್ಣೆ ಕಾಯ್ದಿದೆ, ಮಸಾಲೆ ಹಾಕೋಣ. ಫಸ್ಟು ಖಾರ ಪುಡಿ ಮತ್ತು ಹುಣಸೆಹಣ್ಣು ಈರುಳ್ಳಿ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಣ. ಒಗ್ಗರಣೆ ಮಾಡ್ಬೇಕು ಅದನ್ನು ಕಾಯ್ದಿರೋ ಎಣ್ಣೆ ಒಳಗೆ ಇವಾಗ ಹಾಕೋಣ.
ನೋಡಿ, ಇವಾಗ ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡೋಣ. ಅದೇ ಥರ ಸ್ಮೆಲ್ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ, ಹಸಿ ವಾಸನೆ ಕೂಡ ಹೋಗಿದೆ. ಇವಾಗ ಇದಕ್ಕೆ ಏನು ಮಾಡಬೇಕಂತ ಅಂದರೆ, ಬೇಯಿಸಿಟ್ಟಿರ್ತೀವಲ್ಲ ಆ ಕಾಳು ಹಾಕಬೇಕು. ಕಾಳು ಹಾಕೋಣ. ಇವಾಗ ಕಾಳು ಹಾಕ್ತಾಯಿದ್ದೀನಿ. ಕಾಳು ಮತ್ತು ನೀರು ಎರಡನ್ನೂ ಇದ್ರೊಳಗೆ ಇವಾಗ ಹಾಕೋಣ. ಇವಾಗ ಇದು 2 ನಿಮಿಷ ಚೆನ್ನಾಗಿ ಬೇಯಬೇಕು. ಇದು ಚೆನ್ನಾಗಿ ಬೆಂದಾದಮೇಲೆ ಕಾಯಿ ಮಸಾಲೆ ಹಾಕೋಣ. ಇವಾಗ ಇದು ಕುದೀಲಿ, ಕುದಿಯೋಕೆ ಬಿಡೋಣ ಒಂದು 2 ನಿಮಿಷ. ನಾನು ಕಾಯಿ ಮಸಾಲೆ ಕೂಡ ಹಾಕಿದ್ದೀನಿ. ಇವಾಗ ಇದು ಬೇಯ್ತಾ ಇದೆ. ಇವಾಗ ಉಪ್ಪು ಹಾಕೋಣ. ಉಪ್ಪು ನಿಮ್ಗೆ ಮೊದಲೇ ಹೇಳಿದ್ದೇನೆ, ನನಗೆ ಕಣ್ಗುರ್ತಿಗೆ ಹಾಕಿ ರೂಢಿ, ಎಷ್ಟು ಸ್ಪೂನು ಏನು ಅನ್ನೋದು ಗೊತ್ತಾಗಲ್ಲ. ಮೀನು ಸಾಂಬಾರಿಗೆ ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕ್ಕೊಳ್ಳಿ, ಬೇಕು ಅಂದರೆ ಮತ್ತೆ ಹಾಕ್ಕೊಳ್ಳೋರಿ. ಇವಾಗ ನೋಡಿ ನಾನು ಇಷ್ಟು ಹಾಕ್ತಾಯಿದ್ದೀನಿ. ಕಾಳು ಬೇಯಿಸುವಾಗ ಏನು ಉಪ್ಪು ಹಾಕಿಲ್ಲ ನಾನು, ಒಂದೇ ಸಲ ಉಪ್ಪು ಹಾಕ್ತಾ ಇರೋದು. ಅಷ್ಟು ಉಪ್ಪು ಹಾಕಿದ್ದೀನಿ. ಸಾಂಬಾರಿದು ಸ್ವಲ್ಪ ಮಟ್ಟಿಗೆ ಬೆಂದಿದೆ. ಹಸಿ ಮಸಾಲೆ ಹಾಕಿದ್ವಲ್ಲ, ಅದು ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಇದಕ್ಕೆ ಕರ್ಮೀನು ಹಾಕ್ಬಿಡೋಣ. ಕರ್ಮೀನು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ, ಇವಾಗ ಅದನ್ನು ಹಾಕ್ತಾಯಿದ್ದೀನಿ. ಇದು ಹಾಕ್ಬಿಟ್ಟು ಸಾಂಬಾರು ಚೆನ್ನಾಗಿ ಬೇಯಿಸಬೇಕು. ಕರ್ಮೀನು ಸಾಂಬಾರು ಹಸಿ ಅವರೆಕಾಯಿಗೂ ಚೆನ್ನಾಗಿರುತ್ತೆ, ಮತ್ತು ಕೆಲವರು ಆಲೂಗೆಡ್ಡೆ ಬದನೆಕಾಯೆಲ್ಲ ಹಾಕ್ತಾರೆ, ನನಗದು ಇಷ್ಟ ಆಗಲ್ಲ. ಹಾಗಾಗಿ ನಾನು ಸಾದಾ ಕರ್ಮೀನು ಸಾಂಬಾರು ಮಾಡಿದ್ದೀನಿ. ಹುರಿದವರೆಕಾಳು ಮತ್ತು ಕರ್ಮೀನು ಸಾಂಬಾರು. ಇವಾಗ ನೋಡಿ, ಈಗ ಹಾಕಿದಾಗಿದೆ ಎಲ್ಲ. ಈಗ ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಜಸ್ಟ್ 5 ಮಿನಿಟ್ಸ್ ಅಷ್ಟೇ, ಇದು 5 ನಿಮಿಷ ಅಷ್ಟೇ. ಇದನ್ನು 5 ನಿಮಿಷ ಬೇಯಿಸಿದ್ರೆ ಸಾಂಬಾರು ರೆಡಿ.